ಆಗಬೇಕಾಗಿತ್ತು. ಭಾಳಷ್ಟು ಗೃಹಲಕ್ಷ್ಮಿಯ ವಿಚಾರವಾಗಿ ನಾನು ಭಾಳ ಬ್ಯುಸಿಯಾಗಿದೆ. ಅದರಲ್ಲೂ ಉಡುಪಿ ಇನ್ಚಾರ್ಜು ಸಿಗದೆ 2 ದಿನ ನನಗೆ ಬೆಳಗಾವಿಗೆ ಸಿಗ್ತಾಯಿತ್ತು ವಾರದಲ್ಲಿ. ಸೊ ಇಲ್ಲಿ ಬರೋಕ್ಕೆ ಸ್ವಲ್ಪ ತಡ ಆಯಿತು. ಆದರೂ ಕೂಡ 30ನೇ ತಾರೀಕಿನ ಒಳಗಡೆ, ಡಿಸೆಂಬರ್ 30ರ ಒಳಗಡೆ ನೀವು ಕೊಡಬೇಕು ಅಂತ ನನಗೆ ಮಾನ್ಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿಯವರು ಸೂಚನೆ ಕೊಟ್ಟಾಗ ಇವತ್ತು ಈ ಭಾಗದ, ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು, ಎಲ್ಲ ಶಾಸಕರ ಹತ್ರ ಮಾತಾಡಿಕೊಂಡು ಇವತ್ತು ಫಿಕ್ಸ್ ಮಾಡಿದ್ವಿ. ಹೇಳಿ.
ಮೇಡಮ್, ಈಗ
ಸರ್, ಈಗ ಜಸ್ಟ್ ತಾವು ಬರುವಾಗ ಮೆರವಣಿಗೆ ಮಾಡುವಾಗ ಹುಡುಗರೆಲ್ಲ ಬೈಕ್ ರ್ಯಾಲಿ BRTS ಮಧ್ಯದಾಗ ಬರ್ತಾ ಇದ್ದಾರೆ, ಏನಿದೆ, ಯಾಕೆ ಅದೇ?
ಇಷ್ಟೊಂದು ನ್ಯೂಸೆನ್ಸ್ ಬೇಕಾ ಮೇಡಮ್ ಅಂತ?
ಬೇಕಾಗಿಲ್ಲ, ಖಂಡಿತವಾಗ್ಲೂ ಬೇಕಾಗಿಲ್ಲ. ನನಗೆ ಈ ರೀತಿ ಆಡಂಬರ ನನಗಿಷ್ಟ ಆಗೋದೂ ಇಲ್ಲ, ನಾನು ಅದನ್ನು ಪ್ರಚೋದನೆ ಕೊಡೋದೂ ಇಲ್ಲ, ಇದು ಬೇಕಾಗಿಯೂ ಇಲ್ಲ.
ಮೇಡಮ್, ಈಗ ಯಾವ ರೀತಿ ಇರುತ್ತೆ ಮೀಟಿಂಗ್ ಅಂದ್ರೆ
ಮೇಡಮ್, ಮೀಟಿಂಗ್ ಯಾವ ರೀತಿ ಮೀಟಿಂಗ್ ಮೇಡಮ್? ಇದು ಮೀಟಿಂಗ್ ಹೆಂಗೆ ಅಂತ?
ನೋಡಿ, ರೂಪುರೇಷೆ ಅಂದರೆ ನಮಗೆ ಸರ್ಟನ್ ಥಿಂಗ್ಸ್
ರೂಪುರೇಷೆ ಹೆಂಗೆ ಮೀಟಿಂಗ್ ಈಗ?
ಅಮ್ಮರವ್ರು ಒಳಗೆ ಹಾಕಲ್ಲ, ಒಳಗೆ ಮ್ಯಾಗ ತಗೋರಿ.
ಹೇಳಿದ್ದಾರೆ. ಯಾರ್ಯಾರು ಆಕಾಂಕ್ಷಿಗಳಿದ್ದಾರೋ ಎಲ್ಲ ಆಕಾಂಕ್ಷಿಗಳು ಬಂದು ಖುದ್ದಾಗಿ ನನಗೆ ಭೇಟಿಯಾಗಿ ತಮ್ಮ ಅಪ್ಲಿಕೇಶನನ್ನು ಕೊಡಬೇಕು.
ಎಷ್ಟು ಜನ ಆಕಾಂಕ್ಷಿಗಳು ಮೇಡಮ್ ತಮಗೆ ಭೇಟಿ?
ನಾನು ಈಗ ಬಂದಿದ್ದೀನಿ.
ಮೇಡಮ್, ಈಗ ಅಲ್ಪಸಂಖ್ಯಾತರಿಗೆ 3 ಟಿಕೆಟ್ ಬೇಡಿಕೆ ಇದೆ.
ಅಲ್ಲ,
ಇಲ್ಲಿ ಏನಿದೆಯೋ ಅಲ್ಪಸಂಖ್ಯಾತರು ಇಡೀ ರಾಜ್ಯದಲ್ಲಿ ಬೇಡಿಕೆ ಇರಬಹುದು. ಇಲ್ಲಿ ಅಲ್ಪಸಂಖ್ಯಾತರನ್ನ ಹಿಡ್ಕೊಂಡು ಯಾರ್ಯಾರಿಗೆ ಬೇಡಿಕೆ ಇದೆಯೋ ಅದನ್ನೆಲ್ಲ ಕೂಡ ಪಕ್ಷದ ಅಧ್ಯಕ್ಷರಿಗೆ ಒಂದು ರಿಪೋರ್ಟನ್ನು ತಯಾರು ಮಾಡಿ ಕೊಡ್ತೀನಿ.
ಯಾರು ಅರ್ಜಿ ಸಲ್ಲಿಸಿದ್ದಾರೆ ಇಲ್ಲಿಂದ?
ಅರ್ಜಿ ಸಲ್ಲಿಸಿದ್ದಾರೆ ಮೇಡಮ್ ಯಾರಾದರೂ?
ಇಲ್ಲ, ಯಾರು ಸಲ್ಲಿಸಲ್ಲ.
ಧಾರವಾಡದಿಂದ ಯಾರು ಅರ್ಜಿ ಸಲ್ಲಿಸಿದ್ದಾರೆ?
ಇಲ್ಲ, ಯಾರು ಸಲ್ಲಿಸಲ್ಲ.
ಅಲ್ಲ, ಏನು 1 to 1 ಅಂದ್ರೆ ಸಾರ್ವಜನಿಕರಿಂದನೂ ನೀವು ಒಪಿನಿಯನ್ ತಗೋತೀರಾ ಅಥವಾ ಲೀಡರ್ಸ್?
ನಾನು 1 to 1 ಈಗ ಮಾಡೋದಿಲ್ಲ.
ಹಾಂ.
ನಾನು ಈಗ ಬಂದಿದ್ದೀನಿ, ಎಲ್ಲ ಮುಖಂಡರ ಜೊತೆ ಕೂತ್ಕೊಳ್ತೀನಿ, ಮೀಟಿಂಗ್ ಮಾಡ್ತೀನಿ. ಯಾರ್ಯಾರು ಆಕಾಂಕ್ಷಿಗಳಿದ್ದಾರೋ ಸಭೆಯಲ್ಲೇ ಬಂದು ತಮ್ಮ ಅರ್ಜಿಯನ್ನು ಸಲ್ಲಿಸ್ತಾರೆ.